ನಮಸ್ತೆ ಚಕ್ರವರ್ತಿ ಸೂಲಿಬೆಲೆ ಸರ್. ಈ ಒಂದು ಪೋಸ್ಟ್ ಸೋಷಿಯಲ್ ಮೀಡಿಯಾ ಮೂಲಕ ನನ್ನನ್ನ ರೀಚ್ ಆಯ್ತು. ನಿಮ್ಮ ಹೇಳಿಕೆ, ಆ ಹೇಳಿಕೆಯನ್ನ ಬಳಸಿಕೊಂಡಿರುವಂತಹ ಕಾಂಟೆಕ್ಸ್ಟ್ ಹಾಗೆ ಸೌಜನ್ಯ ಸಾವಿಗೆ ನ್ಯಾಯ ಬೇಕು ಅನ್ನುವಂತಹ ಕರ್ನಾಟಕದ ಕೂಗಿನ ಸಮಯದಲ್ಲಿ ಇಂಥ ಒಂದು ಹೇಟ್ರೆಡ್ ನ್ಯೂಸ್ ಅನ್ನ ಯಾರು ಸ್ಪ್ರೆಡ್ ಮಾಡ್ತಾ ಇದ್ದಾರೆ, ದೇಶ ಧರ್ಮದ ಸೇವೆಯನ್ನ ಮಾಡ್ತೀವಿ ಅಂತ ಮೇಲ್ನೋಟಕ್ಕೆ ಹೇಳ್ಕೊಂಡಿರ್ತಾರೆ, ಅಂಥವರನ್ನ ಸ್ವಲ್ಪ ಸಮಯದ ಮಟ್ಟಿಗೆ ಸರಿ ತೀರಾ ಹತ್ತಿರದಿಂದ ನೋಡಿ ಬೇಸತ್ತು ಹೊರಬಂದವಳಾಗಿ, ಜೊತೆಗೆ ಈ ಒಂದು ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ಸೌಮ್ಯ ಕೃಷ್ಣ ಹೆಗಡೆಯಾಗಿ ಮಾತಾಡ್ತಾ ಇಲ್ಲ ಸರ್, ನಿಮ್ಮ ಸ್ವಂತ ತಂಗಿಯಾಗಿ ಒಂದಷ್ಟು ನೋವನ್ನ ಹಂಚಿಕೊಳ್ಳೋಕೆ ಇಷ್ಟಪಡ್ತೀನಿ. ತುಂಬಾ ನೋವಾಗತ್ತೆ ಸರ್. ಸೌಜನ್ಯ ಹಾಗೂ ಸೌಜನ್ಯಾಳಂತಹ ನೂರಾರು ನೊಂದ ಜೀವಗಳಿಗೆ ನ್ಯಾಯ ಬೇಕು. ಆದ್ರೆ ಆ ನೂರಾರು ಜೀವಗಳಿಗೆ ಈ ಒಂದು ಕೇಸ್ ಪ್ರೇರಣೆ ಏನಾಗುತ್ತೆ, ಇದಕ್ಕೆ ಯಾಕೆ ಅಷ್ಟು ಪೊಟೆನ್ಶಿಯಲ್ ಇದೆ ಅಂತಂದ್ರೆ, Nirbhaya case March twenty first two thousand thirteen ಒಂದು ಕೇಸ್ ನಲ್ಲಿ ಅಮೆಂಡ್ಮೆಂಟ್ ಅನ್ನ ಮಾಡ್ತು, ಆಂಟಿ ರೇಪ್ ಕೇಸ್. ಒಂದು ಕೇಸ್ಗೆ ಅದೆಷ್ಟೋ ಕೇಸ್ಗಳ ದಿಕ್ಕನ್ನ ಪರಿವರ್ತನೆ ಮಾಡುವಂತಹ ತಾಕತ್ತಿರುತ್ತೆ ಅಂತ ಕೇಸ್ ಸೌಜನ್ಯ ಕೇಸ್. ಹಾಗಾಗಿ ಯಾರೆಲ್ಲ ಹೇಳ್ತಾರೆ ಅದೆಷ್ಟೋ ಕೇಸ್ಗಳಿವೆ, ಅದನ್ನ ಬಿಟ್ಟು ಇದನ್ನೇ ಯಾಕೆ ಟಾರ್ಗೆಟ್ ಮಾಡ್ತಿದ್ದಾರೆ, ಯಾಕೆ ಅಂತಂದ್ರೆ ಈ ಕೇಸ್ ಸಾಮಾನ್ಯ ಕೇಸ್ಗಳ ಹಾಗೆ ಅಲ್ಲ. ಅದು ಹೇಗೆ ಗೊತ್ತಾಗುತ್ತೆ ಅಂತಂದ್ರೆ, ಆ ವಿಡಿಯೋವನ್ನ ನಂಬಬೇಡಿ, ಒಪ್ಕೊಂಡ್ಬಿಡೋಣ, ನಿಮಗೆ ನಂಬಿಕೆ ಇಲ್ಲ ಅಂತಾನೆ ಅನ್ಕೊಂಡ್ರು ನಾನು ಶಿವನನ್ನ ನಂಬ್ತೀನಿ, ಆ ಶಿವನ ಅಣತಿ ಇಲ್ಲದೆ ನಿಮಿತ್ತ ಆಗೋಕೆ ಏನೂ ಕೂಡ ಸಾಧ್ಯ ಇಲ್ಲ. ಈ ವಿಡಿಯೋ ಅದರ ನಿಮಿತ್ತ. ಆ ಸತ್ಯ ಶೋಧನೆಯ ದಾರಿ ಅನ್ನೋದು ಪ್ರತಿಯೊಬ್ಬರ ಜನರಿಗೆ ಕಾಣಿಸ್ತಾ ಇರುವಂತಹ ಸಂದರ್ಭದಲ್ಲಿ ನೀವ್ ಯಾಕೆ ಸರ್ ಆ ಧ್ವನಿಯನ್ನ ಒಂದು ಮಾರ್ಧನಿ ಮಾಡಬಾರ್ದು? ನೀವು ಬಹಳಷ್ಟು ಸಂದರ್ಭದಲ್ಲಿ ಯಾವುದೇ ಪಾರ್ಟಿ ಅಂತ ನೋಡದ್ದೆ, ಐಡಿಯಾಲಜಿ ಅಂತ ನೋಡದ್ದೆ ಮಾತಾಡಿದ್ದಿದೆ, ನಾನು ಕೂಡ ಗಮನಿಸಿದ್ದೀನಿ. ನೀವ್ ಯಾಕೆ ಸರ್ ಒಬ್ಬ ಅಣ್ಣನಾಗಿ ಸೌಜನ್ಯ ಹಾಗೂ ಸೌಜನ್ಯಾಳು ಸೇರಿದ ಹಾಗೆ ಯಾರ್ಯಾರಿಗೆಲ್ಲ ಈ ಮೋಸ ಆಗಿದೆ, ಈ ಒಂದು ಕಾನೂನಿನ ಮೂಲಕ, ಕಾನೂನಿನಲ್ಲಿ ಬದಲಾವಣೆ ಆಗೋದ್ರ ಮೂಲಕ ಅದು ಸಾಧ್ಯ ಇದೆ ಅಂತಂದ್ರೆ ನೀವ್ ಯಾಕೆ ನಮ್ಮ ಅಣ್ಣನಾಗಿ ನಿಂತ್ಕೊಂಡು ಇದನ್ನ ಮುನ್ನಡೆಸಬಾರ್ದು ಸರ್? ಈ ನೋವಿನ ಜೊತೆಗೆ ಇನ್ನೊಂದು ನೋವಿದೆ. ಬಹಳಷ್ಟು ಜನರಿಗೆ ಕೇವಲ ಪ್ರಚಾರಕ್ಕೋಸ್ಕರ, ಪಬ್ಲಿಸಿಟಿಗೋಸ್ಕರ, ಅಟೆನ್ಷನ್ಗೋಸ್ಕರ ನಾವು ಕಾಂಟೆಂಟ್ ಕ್ರಿಯೇಟರ್ಸ್, ಯೂಟ್ಯೂಬರ್ಸ್ ಕಾಂಟೆಂಟ್ ಮಾಡ್ತಾ ಇದೀವಿ ಅನ್ನೋದು. ಅಂಥವರೆಲ್ಲ ಯಾರ್ಯಾರು ಹಂಗ ಅನ್ಕೊಳ್ತಾ ಇದ್ದೀರಾ, ಕಮೆಂಟ್ ಮಾಡ್ತಾ ಇದ್ದೀರಾ, ಇದರಿಂದ ಏನೂ ಆಗೋದಿಲ್ಲ, ಈ ರೀತಿ ಗಂಟ್ಲು ಹರ್ಕೊಂಡು ಕೂಗೋದ್ರಿಂದ ಏನೂ ನಡೆಯೋದಿಲ್ಲ, ಕಾನೂನಾತ್ಮಕವಾಗಿ ಹೋರಾಟವನ್ನ ಮಾಡಬಹುದು ಅಂತ ಯಾರು ಹೇಳ್ತಿರ್ತಾರೆ ಅದನ್ನ ಕಮೆಂಟ್ ನ ಮೂಲಕ ಹೇಳ್ತಿರ್ತಾರೆ. ಅವರೇನು ಪ್ರಯತ್ನವನ್ನ ಮಾಡ್ತಾ ಇರೋದಿಲ್ಲ, ನಿರಾಶಾವಾದವನ್ನ ತೋರಿಸ್ತಾ ಇರ್ತಾರೆ. ನನಗೆ ಹೋಪ್ ಇದೆ, ನನ್ನಂತ ಬಹಳಷ್ಟು ಹೆಣ್ಣು ಮಕ್ಕಳಿಗೆ ಹೋಪ್ ಇದೆ, ಇದು ಏನೋ ಬದಲಾವಣೆಯನ್ನ ತರುತ್ತೆ ಅಂತ. ಅದು ದೇವರ ಕೋರ್ಟ್ನಲ್ಲಿ ಅಥವಾ ಮನುಷ್ಯರ ಕೋರ್ಟ್ನಲ್ಲಿ. ಕರ್ಮ ಅನ್ನೋದನ್ನ ಯಾವತ್ತೂ ಕೂಡ ನಾವು ಅಲ್ಲಗಳೆಯೋಕೆ ಸಾಧ್ಯ ಇಲ್ಲ. ಹಾಗೆ ಯಾರಿಗೆಲ್ಲ ಇದು ಪಬ್ಲಿಸಿಟಿಗೆ ಮಾತ್ರ ಅಂತ ಅನಿಸ್ತಾ ಇದೆ ಅಂತವರಿಗೆ ನಾನ್ ಪರ್ಸನಲಿ ಹೇಳಕ್ ಇಷ್ಟಪಡ್ತೀನಿ, ನನ್ನ ಸಾಮಾಜಿಕ ಜಾಲತಾಣದಲ್ಲಿ ನಿಮ್ಮ ಕಡ್ಡಾಯ, ನಿಮ್ಮ ಹಾಜರಾತಿ ಅನ್ನುವಂಥದ್ದು ಯಾವುದು ಕೂಡ ನಾನು ನಿರೀಕ್ಷೆ ಮಾಡೋದಿಲ್ಲ. You are free to unfollow and block me, and otherwise I will do it. ಯಾರ್ಯಾರೆಲ್ಲ ಈ ಕೇಸ್ನ ಸಲುವಾಗಿ ಮಾತಾಡದೆ ಧರ್ಮ, ಜಾತಿ, ಮತ್ತೊಂದು ಮರದೊಂದು ಅನ್ನೋ ಗುರಾಣಿಯನ್ನ ಇಡ್ತಾ ಇದ್ದಾರೆ, ಹಿಂದೂ is under threat ಅನ್ನೋ ಪ್ರೊಪಗ್ಯಾಂಡವನ್ನ ಹುಟ್ಟು ಹಾಕಿ ಪ್ಯಾನಿಕ್ ಮೋಡ್ ಅನ್ನ ಕ್ರಿಯೇಟ್ ಮಾಡ್ತಿರ್ತಾರೆ, ಅಂಥವರು ಕೂಡ ಸೌಜನ್ಯ ಕೇಸ್ನ ನಿಜವಾದ ಅಪರಾಧಿಯ ಹಾಗೆ ಅತ್ಯಾಚಾರಿ ಮನಸ್ಥಿತಿಯವರೇ ಆಗಿರ್ತಾರೆ.
ಅಂತವರನ್ನ ಯಾರು ಸಪೋರ್ಟ್ ಮಾಡ್ತಾ ಇರ್ತಾರೆ ಅಂತವರೆಲ್ರಿಗೂ ಕೂಡ ಹೀಗಾಗ್ಲಿ ಅಂತ ನಾನು ಬಯಸ್ತೀನಿ. ನನ್ನ ಶಾಪ ಅಂತ ತಿಳ್ಕೊಳ್ಳಿ, ನನ್ನಂತ ಸಾವಿರಾರು ಹೆಣ್ಣು ಮಕ್ಕಳ ಶಾಪ, ಸೌಜನ್ಯಾಳನ್ನು ಸೇರಿದ ಹಾಗೆ ಅವರೆಲ್ಲರ ಶಾಪ. ಎಲ್ಲಿಂದ? ಔರಂಗಜೇಬ್ ಬಾಬರ್ನಿಂದ ವಾರ್ನಲ್ಲಿ ಯಾವ್ಯಾವ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೆದಿದೆ, ಸಂಬಂಧನೇ ಇಲ್ಲ ವಾರ್ಗೂ ಹೆಣ್ಣು ಮಕ್ಕಳಿಗೂ. ಆದ್ರೆ ಎಲ್ಲಾ ಸಮಯದಲ್ಲೂ ನೋವನ್ನ ಉಂಡಿದ್ದು, ಬಲಿಪಶು ಆಗಿದ್ದು, ಶೋಷಣೆಯನ್ನ ಎದುರಿಸಿದ್ದು ಹೆಣ್ಣು ಕುಲ. ಆ ಎಲ್ಲಾ ಹೆಣ್ಣು ಜೀವಗಳ ಶಾಪ ಅನ್ನೋದು ನಮ್ಮ ಹಿಸ್ಟ್ರಿಯನ್ನ ತೆಗೆದು ನೋಡಿ ಮಹಾನ್ ಧ್ವಂಸಕ್ಕೆ ಕಾರಣ ಆಗಿದೆ. ರಾಮಾಯಣ, ಮಹಾಭಾರತ ಅದು ಆಗದ್ದೇ ಇರ್ಬೇಕು ಅಂತಂದ್ರೆ ಶಾಂತಿ ಅನ್ನೋದು, ಧರ್ಮ ಅನ್ನೋದು, ಶ್ರೀ ಕೃಷ್ಣ ಪರಮಾತ್ಮ ಹೇಳುವಂತಹ ಧರ್ಮ ಅನ್ನೋದು, ಸನಾತನ ಧರ್ಮ ಎಲ್ಲಿ ಮಾನವೀಯ ಮೌಲ್ಯಗಳೇ ಅದರ ಆಧಾರವಾಗಿರುತ್ತೆ. ಅದರ ವಿರುದ್ಧವಾಗಿರುವಂತಹ ಯಾವುದೇ ವ್ಯಕ್ತಿಯನ್ನ ನಾನು ಹಿಂದೂ ಅಂತ ಕರೆಯೋದಿಲ್ಲ, ಮನುಷ್ಯ ಅಂತ ಕರೆಯೋದೇ ಇಲ್ಲ. ಯಾರೆಲ್ಲ ಈ ಕೇಸನ್ನ ಸಪೋರ್ಟ್ ಮಾಡ್ತಾ ಇಲ್ಲ ಅವರನ್ನ ಅವರು ಎಕ್ಸ್ಪೋಸ್ ಮಾಡ್ಕೊಳ್ತಾ ಇದ್ದಾರೆ. ದಯವಿಟ್ಟು ಜನರೇ, ಮುಂದೆ ಯಾರೆಲ್ಲ ದೇಶ, ಧರ್ಮ ಹಾಗೂ ಇಂಥ ಸೋಗಿನಲ್ಲಿ ಇರ್ತಾರೆ, ಜೊತೆಗೆ ಇದರ ವಿರುದ್ಧವಾಗಿ ಇನ್ನೊಂದು ಪ್ರೊಪಗಾಂಡವನ್ನ ಹುಟ್ಟು ಹಾಕಿ ಅದರ ಮೂಲಕ ನಮ್ಮನ್ನ ಹಣಿಯುವಂತಹ, ಸನಾತನಿಗಳನ್ನ ಹಣಿಯುವಂತಹ ಪ್ರಯತ್ನ ಏನ್ ಮಾಡ್ತಾರೆ, ಇವರಿಬ್ಬರಿಂದನೂ ನಾವು ಹುಷಾರಾಗಿ ಇರಬೇಕು. ಯಾವುದೇ ಪಾರ್ಟಿ ಅಥವಾ ಯಾವುದೇ ಐಡಿಯಾಲಜಿ ಇದನ್ನ ಸಪೋರ್ಟ್ ಮಾಡ್ತಾ ಇಲ್ಲ ಅಂತಂದ್ರೆ ನಮಗೆ ಒಂದ್ ಅರ್ಥ ಆಗ್ಬೇಕು. ಯಾವೊಬ್ಬ ರಾಜಕಾರಣಿ ಕೂಡ ಇದ್ರ ಬಗ್ಗೆ ಮಾತಾಡಿಲ್ಲ. ಶ್ರೀಯುತರೊಬ್ಬರ ಮದುವೆ ಕಾರ್ಯಕ್ರಮಕ್ಕೆ ಹೋಗಿ ಅಲ್ಲಿ ವಿಶ್ ಮಾಡುವಷ್ಟರ ಮಟ್ಟಿಗೆ ಬಿಡುವಿದೆ ಅಂತಂದ್ರೆ, ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅಂತಂದ್ರೆ ನಮ್ಗೆ ಯಾರ ಪರವಾಗಿ ವೋಟ್ ಹಾಕ್ತಾ ಇದ್ವಿ, ಯಾಕಾಗಿ ವೋಟ್ ಹಾಕ್ತಾ ಇದ್ವಿ? ನಮ್ಮ ನೋವು ಅವರ ನೋವಲ್ಲ ಅಂತಂದ್ರೆ ಅವರು ನಮ್ಮ ಪ್ರತಿನಿಧಿ ಆಗೋಕೆ ಹೇಗೆ ಸಾಧ್ಯ? ಹಾಗೆ ಇಂತಹ ಹೇಳಿಕೆಗಳನ್ನ ಕೊಡುವ ಬದಲಾಗಿ ಸೂಲಿಬೆಲೆ ಸರ್, ಒಂದನ್ನ ನಾನು ನಿಮ್ಗೆ ನೆನ್ಪ್ಸಕ್ ಇಷ್ಟಪಡ್ತೀನಿ. ನಿಮ್ಗೆ ಗೊತ್ತಿರುತ್ತೆ, ನಾನು ನಿಮ್ಮಷ್ಟು ದೊಡ್ಡವಳು ಅಲ್ಲ ಹೇಳಕ್ಕೆ. ಒಬ್ಬ ಉಗ್ರಗಾಮಿಯನ್ನ ಮಟ್ಟ ಹಾಕ್ಬೇಕು ಅಂತಂದ್ರೆ ಒಬ್ಬ ಸಶಕ್ತ ಸೈನಿಕನ ಮೂಲಕ ಮಾತ್ರ ಸಾಧ್ಯ, ಉಗ್ರಗಾಮಿ ಆಗೋದ್ರಿಂದ ಅಲ್ಲ. ಇವರಿಬ್ಬರ ಟ್ರೈನಿಂಗ್ ಸೇಮ್, ಆದ್ರೆ ಒಬ್ಬ ಸೈನಿಕನಿಗೆ ಸಿಗುವಂತಹ ಗೌರವ, ಒಬ್ಬ ಉಗ್ರಗಾಮಿಯ ಸಾವು, ಇದೆರಡನ್ನ ಕಂಪೇರ್ ಮಾಡಿ ನಾವು ಏನಾಗ್ಬೇಕು ಸರ್? ದೇಶ ಹಾಗೂ ಧರ್ಮದ ಸೇವೆ ಅನ್ನುವಂಥದ್ದು ಮನುಕುಲವನ್ನ ಉಳಿಸುವಂತದ್ದಾಗ್ಬೇಕಲ್ವಾ ಸರ್? ಈ ಒಂದು ಪೋಸ್ಟ್ ಸೋಷಿಯಲ್ ಮೀಡಿಯಾ ಮೂಲಕ ನನ್ನನ್ನ ರೀಚ್ ಆಯ್ತು. ನಿಮ್ಮ ಹೇಳಿಕೆ, ಆ ಹೇಳಿಕೆಯನ್ನ ಬಳಸಿಕೊಂಡಿರುವಂತಹ ಕಾಂಟೆಕ್ಸ್ಟ್ ಹಾಗೆ ಸೌಜನ್ಯ ಸಾವಿಗೆ ನ್ಯಾಯ ಬೇಕು ಅನ್ನುವಂತಹ ಕರ್ನಾಟಕದ ಕೂಗಿನ ಸಮಯದಲ್ಲಿ ಇಂಥ ಒಂದು ಹೇಟ್ರೆಡ್ ನ್ಯೂಸ್ ಅನ್ನ ಯಾರು ಸ್ಪ್ರೆಡ್ ಮಾಡ್ತಾ ಇದ್ದಾರೆ, ದೇಶ ಧರ್ಮದ ಸೇವೆಯನ್ನ ಮಾಡ್ತೀವಿ ಅಂತ ಮೇಲ್ನೋಟಕ್ಕೆ ಹೇಳ್ಕೊಂಡಿರ್ತಾರೆ, ಅಂಥವರನ್ನ ಸ್ವಲ್ಪ ಸಮಯದ ಮಟ್ಟಿಗೆ ಸರಿ ತೀರಾ ಹತ್ತಿರದಿಂದ ನೋಡಿ ಬೇಸತ್ತು ಹೊರಬಂದವಳಾಗಿ, ಜೊತೆಗೆ ಈ ಒಂದು ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ಸೌಮ್ಯ ಕೃಷ್ಣ ಹೆಗಡೆಯಾಗಿ ಮಾತಾಡ್ತಾ ಇಲ್ಲ ಸರ್, ನಿಮ್ಮ ಸ್ವಂತ ತಂಗಿಯಾಗಿ ಒಂದಷ್ಟು ನೋವನ್ನ ಹಂಚಿಕೊಳ್ಳೋಕೆ ಇಷ್ಟಪಡ್ತೀನಿ. ನಾನು ದೇಶ ಧರ್ಮದ ವಿರುದ್ಧವಾಗಿರುವಂತಹ ಯಾವುದೇ ಸಂಘಟನೆಯನ್ನ ಪ್ರತಿನಿಧಿಸೋದಿಲ್ಲ ಅಥವಾ ಅವರ ಪ್ರತಿಧ್ವನಿಯಲ್ಲ. ಜೊತೆಗೆ ನಿಮ್ಮನ್ನ ಪರ್ಸನಲಿ ಹೇಟ್ ಮಾಡುವಂತಹ ವ್ಯಕ್ತಿಗಳ ಸಾಲಿನಲ್ಲಿ ಕೂಡ ಸೇರ್ದೋಳಲ್ಲ. ನಿಮ್ಮ ತಂಗಿಯಾಗಿ ಈ ಒಂದು ಹೇಳಿಕೆ ಏನಿದೆ, ಅನ್ಯ ಮತೀಯರನ್ನ ಮದುವೆ ಆಗೋದ್ರ ಮೂಲಕ ನಾವು ಲವ್ ಜಿಹಾದನ್ನ ಕೌಂಟರ್ ಮಾಡಬಹುದು ಅನ್ನುವಂತರ ಸಾರಾಂಶ ಮುಳ್ಳನ್ನ ಮುಳ್ಳಿನಿಂದನೇ ತೆಗಿಬೇಕು ಅನ್ನೋ ಮಾತು ಕರೆಕ್ಟ್. ಆದ್ರೆ ಸರ್, ಆ ಅನ್ಯಮತೀಯ ಹೆಣ್ಣು ಮಗಳು ಯಾವುದೋ ಒಬ್ಬ ತಾಯಿ ಹೆತ್ತಿರುವಂತಹ ಪಾಪದ ಹೆಣ್ಣು ಮಗಳಲ್ವಾ? ಲವ್ ಜಿಹಾದ್ ಮಾಡ್ತಾ ಇರುವಂತಹ ಗಂಡು ಮಕ್ಕಳನ್ನ ಮಟ್ಟ ಹಾಕೋ ಬದಲಾಗಿ ನಾವ್ಯಾಕೆ ಇನ್ನೊಬ್ಬ ಹೆಣ್ಣು ಮಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ದೀವಿ ಸರ್? ನನ್ನ ಅಣ್ಣ ಈ ರೀತಿ ಮಾಡೋದನ್ನ ನಾನು ಒಪ್ಪೋದಿಲ್ಲ. ನಾನ್ ಅಂದ್ಕೊಂಡ ಹಾಗೆ ನನ್ನ ಅಣ್ಣ ಇನ್ನೂ ಅವಿವಾಹಿತ. ನೀವು ಅದನ್ನ ಬೇರೆಯವರಿಗೆ ಪ್ರೀಚ್ ಮಾಡುವ ಬದಲಾಗಿ ಯಾಕೆ ಪ್ರಾಕ್ಟೀಸ್ ಮಾಡ್ಲಿಲ್ಲ? ಒಂದು ವೇಳೆ ನೀವು ಇದನ್ನ ಪ್ರಾಕ್ಟೀಸ್ ಮಾಡಿದ್ರೆ ನಿಮ್ಮ ತಂಗಿಯ ವಿಶ್ವಾಸವನ್ನ, ಗೌರವವನ್ನ ಕಳೆದುಕೊಳ್ತೀರಾ ಸರ್. ನನ್ನನ್ನು ಸೇರಿದ ಹಾಗೆ ಕರ್ನಾಟಕದಲ್ಲಿ ಯಾರೆಲ್ಲ ನಿಮ್ಮ ಭಾಷಣವನ್ನ ಒಂದು ಸಮಯದಲ್ಲಿ ಕೇಳಿ ಪ್ರೇರೇಪಣೆಯನ್ನ ಪಡೆದಿದ್ವಿ, ನಾನು ಒಂದು ಡಿಬೇಟ್ ಅಲ್ಲಿ ನಿಮ್ಮನ್ನ ಮಾತಾಡ್ಸಿದ್ದೆ ಕೂಡ, ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಾ ಕಣ್ರಿ, ಯಾವ ಊರ್ ಕಡೆ ನಿಮ್ದು ಅಂತ ಕೇಳಿದ್ದು ಕೂಡ ಇದೆ. ಆ ಒಂದು ಚಕ್ರವರ್ತಿ ಸೂಲಿಬೆಲೆಯಿಂದ ಇನ್ಸ್ಪೈರ್ ಆಗಿರುವಂತಹ ಬಹಳಷ್ಟು ತಂಗಿಯರು ಈ ಮಾತಿನಿಂದ ಮನನೊಂದಿದ್ದಾರೆ ಸರ್. ಇನ್ನು ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಮದುವೆಗೆ ಅದರದ್ದೇ ಆಗಿರುವಂತಹ ಶ್ರೇಷ್ಠ ಗೌರವ ಇದೆ. ಎರಡು ಆತ್ಮಗಳ ಸಮ್ಮಿಲನ ಅಂತ ಹೇಳ್ತೀವಿ, ಶಿವಶಕ್ತಿಯ ಪ್ರತೀಕ ಅಂತ ಹೇಳ್ತೀವಿ. ಅಂತ ಒಂದು ಪವಿತ್ರ ಸಂಬಂಧವನ್ನ ಯಾವನೋ ಒಬ್ಬ ಲವ್ ಜಿಹಾದ್ ಮಾಡ್ತಾನೆ ಅನ್ನೋ ಕಾರಣಕ್ಕೋಸ್ಕರ ನಾವು ಅಲ್ಲಗಳಿಬೇಕಾ ಸರ್? ರಿವೆಂಜ್ ಆಗಿ ತಗೋಬೇಕಾ? ಇಂತಹ ಸಂಬಂಧ ಉಳಿಯೋಕೆ ಸಾಧ್ಯನಾ? ಎಲ್ಲವೂ ಸರಿ ಇದ್ದು ಮದುವೆ ಆಗಿರೋರೇ ಡಿವೋರ್ಸ್ ಆಗ್ತಾರೋ ಈ ಸಮಯದಲ್ಲಿ ಇಂಥ ಸಂಬಂಧಗಳಿಗೆ ಇಂಬು ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಸರ್? ಸಾಮಾಜಿಕವಾಗಿ ಕೇಳ್ತಾ ಇದ್ದೀನಿ, ಧಾರ್ಮಿಕವಾಗಿ ಕೂಡ ಕೇಳ್ತಾ ಇದ್ದೀನಿ. ಕೇವಲ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ ಅಂತ ಭಾಷಣ ಬಿಗಿಯೋರ ಮಧ್ಯದಲ್ಲಿ ಹೆಣ್ಣು ಮಕ್ಕಳನ್ನ ಕೇವಲ ದೇವತೆಯನ್ನಾಗಿ ಮಾತ್ರ ಅಲ್ಲ, ಒಬ್ಬ ಸಾಮಾನ್ಯ ಮನುಷ್ಯಳಾಗಿ, ಒಬ್ಬ ಹುಡುಗನಾಗಿ ನಾನು ಈ ಭೂಮಿಯ ಮೇಲೆ ಏನೆಲ್ಲ ಹಕ್ಕನ್ನ ಪಡ್ಕೊಂಡಿದ್ದೀನಿ, ಒಬ್ಬ ಹುಡುಗಿಯಾಗಿ ಅವಳಿಗೂ ಕೂಡ ಅದೇ ಹಕ್ಕಿದೆ. ಆ ಹಕ್ಕನ್ನ ಕಸಿದುಕೊಂಡ್ರೆ ಸೌಜನ್ಯಾಳಿಗೆ ಏನಾಯ್ತಲ್ಲ, ಹಾಗೆ ಒಂದು ದಿನದಲ್ಲಿ ಅದೆಷ್ಟು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗತ್ತೆ. ಅದನ್ನ ಮಾಡ್ತಾ ಇರುವಂತಹ ಗಂಡು ಮಕ್ಕಳಿಗೆ ಮಟ್ಟ ಹಾಕೋದನ್ನ ನೀವು ಹೇಳ್ಕೊಡೋದೆ, ಅಂತ ಹೆಣ್ಮಕ್ಳನ್ನ ಮದ್ವೆ ಹಾಕೊಂಡ್ ಬನ್ನಿ ಬೇರೆ ಮತದಿಂದ ಅಂತ ಹೇಳೋದು, ಇದು ಹೆಣ್ಣಿನ ವಿರುದ್ಧವಾಗಿರುವಂತಹ ಶೋಷಣೆಗೆ ಕುಮ್ಮಕ್ಕನ್ನ ಕೊಟ್ಟ ಹಾಗೆ ಅಲ್ವೇ? ನನ್ನಣ್ಣ ಹಾಗೆ ಮಾಡೋದು ನನಗೆ ತುಂಬಾ ನೋವಾಗತ್ತೆ ಸರ್.